ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್,
ಈ ಕಡೆ ಮಾತಾಡಿ.
ಸಬ್ಬಪುರ, ಕೊಳ್ಳೇಗಾಲ ತಾಲೂಕು.
ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ.
ಹಾಂ
ಇವ ಚಾಮರಾಜನಗರ ಜಿಲ್ಲೆಯ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಪಕ್ಷದ ಪ್ರಕಾರ ನಮಗೆ ಬಾಲರಾಜ್ ಅಣ್ಣ ಬಂದರೆ ಒಳ್ಳೆಯದು ಅನ್ಕೊಂಡು, ಒಳ್ಳೆ ಸರಳ ಸಜ್ಜನಿಕೆ ವ್ಯಕ್ತಿ.
ಹಾಂ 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 ಹಾಂ
ಆದ್ದರಿಂದ ಅವರು ಯಾವ ಕೋಮು ಗಲಭೆ ಯಾವುದು ಇಲ್ಲದ್ರಿಂದ ಅವರು ಸರಳವಾಗಿ ಊರು ಊರಿಗೆ ಹೋಗಿ ಕೆಲಸ ಕಾರ್ಯಗಳು ಮಾಡಿಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ.
ಹಾಂ ಹ್ಞೂ
ಮುಂದಿನ ಲೋ ಲೋಕಸಭಾ ಚುನಾವಣೆಯಲ್ಲಿ ಇವೆಲ್ಲ ಬಾಲರಾಜಣ್ಣ ಬರಬೇಕು ಅಂತ ನಮ್ಮ.
ಹ್ಞೂ ಯಾಕೆ ಕಾಂಗ್ರೆಸ್ ಪಕ್ಷದವ್ರು ಬೇಡವಾ?
ಕಾಂಗ್ರೆಸ್ ಪಕ್ಷ ಅಂತಂದರೆ ಇಲ್ಲಿ ಬಿ ಜೆ ಪಿ ನಮ್ಮ ನರೇಂದ್ರ ಮೋದಿ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ನಮ್ಮ ದೇಶನ ಎತ್ತಿ ನಂಬರ್ ಒನ್ ಸ್ಥಾನಕ್ಕೆ ಈಗ ಮೂರನೇ ಸ್ಥಾನದಲ್ಲಿ ಐತೆ, ನಂಬರ್ ಒನ್ ಸ್ಥಾನದಲ್ಲಿ ಅವರು ಮಾಡಿಕೊಡ್ತಾರೆ ಅನ್ನೋದು, ಮುಂದೆ ಮೋದಿ ಬರ್ತಾರೆ ಅಂತ ನನ್ನ ಅನಿಸಿಕೆ.
ಹಾಂ ಈ ಹಿಂದೆನೂ ನೀವು ಬಿ ಜೆ ಪಿಗೆ ಓಟ್ ಹಾಕಿದ್ರಾ?
ಹೌದು ಸರ್, ಹೌದು.
ಹಾಂ, ಅವರು ಶ ನಿಮ್ಮ ಲೋಕಸಭಾ ಸದಸ್ಯರೆಲ್ಲ ಕೆಲಸ ಮಾಡೋರು ಹಾಗಾರೆ.
ಹ್ಞೂ, ಮಾಡೋರ ಸರ್, ಮಾಡೋರು.
ತಮ್ಮ ಹೆಸರು?
ರವಿಕುಮಾರ್ ಅಂತ.
ನೀವೇನು ಮಾಡ್ಕೊಂಡಿದ್ದೀರಾ?
ನಾವು ಚಾಪೆ ವ್ಯಾಪಾರ ಸರ್.
ಧನ್ಯವಾದಗಳು.
ಸರಿ, ಧನ್ಯವಾದ.
ಸಾಕಷ್ಟೇ. ಅದನ್ನ ಮಾತಾಡಿ. ನಿಮ್ಮ ಹೆಸರು?
ರಾಜಸ್ಥಾನ್.
ರಾಜು.
ಹಾಂ, ದೊಡ್ಡಿಂದೋಡಿ ಸರ್.
ಯಾವ ಊರಿನವರು? ದೊಡ್ಡಿಂಡವಾಡಿ. ಈ ಏನು ಚುನಾವಣೆ ಬಂದಿದೆಯಲ್ಲ, ಏನು ಅನ್ನಿಸ್ತೈತೆ ನಿಮಗೆ?
ಏನು ಪರವಾಗಿಲ್ಲ ಸರ್, ಬಾಲರಾಜ್ ಅವರು ಒಪ್ಪಿದೆ ಬರ್ಬೋದು ಅಂತ.
ಹಾಂ, ಹೌದಾ? ಏನು ಬಾಲರಾಜನ ಇಷ್ಟನಾ ನಿಮಗೆ?
ಹ್ಞೂ ಸರ್, ಯಾಕೆಂದರೆ ಸೌಲಭ್ಯ ಮಾಡಿಕೊಡ್ತಾರೆ ಅಂತ ಭರವಸೆ.
ಹಾಂ, ಮಾಡಿಕೊಟ್ಟಿದ್ದಾರಾ ಹಿಂದೆ?
ಹ್ಞೂ ಸರ್, ಮಾಡಿಕೊಟ್ಟಿದ್ದಾರೆ ಸರ್.
ಹೌದಾ?
ಹ್ಞೂ ಸರ್.
ಮತ್ತೆ ಹೋದ್ ಸಲನೂ ನೀವು ಚುನಾವಣೆಯಲ್ಲಿ ಓಟ್ ಹಾಕಿದ್ದೀರಿ ಅಲ್ವಾ?
ಹಾಂ, ಹಾಕಿದ್ವಿ ಸರ್.
ಹೋದ್ ಸಲನೂ ಹಾಕಿದಿರಿ, ಈ ಸಲನೂ ಹಾಕ್ತಾ ಇದ್ದೀರಿ.
ಈ ಸಲ ಅವ್ರಿಗೆ ಸರ್.
ಕಾಂಗ್ರೆಸ್ ಕಂಡ್ರೆ ಇಷ್ಟ ಇಲ್ವಾ ನಿಮಗೆ?
ಅದು ಯಾವ ಸೌಲಭ್ಯನೂ ಮಾಡಿಕೊಡಲ್ಲ ಸರ್, ಏನು ಸರ್ ಅವ್ರು ಮಾಡೋದು?
ಹೌದಾ?
ಹಾಂ ಸರ್.
ಅಭ್ಯರ್ಥಿ ಗೊತ್ತಾ ಯಾರು ಅಂತ?
ಆಯ್ತು, ಗೊತ್ತು ಸರ್.
ಹಾಂ, ನಿಮ್ಮ ಹೆಸರು?
ಹೆಸರು ಚಾಮರಾಜಮ್ಮ.
ಯಾವ ಊರಿನವ್ರು ನೀವು?
ಸರಗೂರು, ಸರ್ಗೂರ್ನವ್ರು.
ಯಾವ ಸರಗೂರು? ಕೊಳ್ಳೇಗಾಲ ಸರಗೂರು, ಹರಿಪುರದ ಹತ್ರ.
ಇದು ಇದು ಹರಿಪುರ ಹತ್ರ ಸರ್.
ಏ ವರ್ಷ ವರ್ಷ ಓಟ್ ಹಾಕೊಂಡು ಬರ್ತಾ ಇದ್ರಿ ಅಂದರೆ ಚುನಾವಣೆ ಬಂದ ಸಂದರ್ಭಗಳಲ್ಲಿ ಅಲ್ವಾ?
ಬರ್ತಾಯಿದ್ದೀವಿ.
ಎಷ್ಟು ಸಲ ಹಾಕಿದಿರಿ ಓಟು?
ನಾ ಸುಮಾರು ನನಗೆ ಐವತ್ತು ಏಳು ವರ್ಷ.
ಹಾಂ,
ನಾವು ಒಂದು ಐವತ್ತೇಳು ವರ್ಷಕ್ಕೆ ಎಷ್ಟು ಓಟ್ ಹಾಕಿರೋದು ನೋಡಿ.
ಸುಮಾರು ಹಾಕ ಒಂದು ಹದಿನ ಹದ್ ಹದಿಮೂರ ಹದಿಮೂರು ಸಲ ಓಟ್ ಹಾಕಿದಿರಿ ಅಲ್ವಾ?
ಹಾಕಿದ್ದೀವಿ.
ನಿಮಗೆ ಓಟ್ ಹಾಕೋದ್ರಿಂದ ಖುಷಿ ಆಗ್ತದಾ?
ಖುಷಿ ಆಗತ್ತೆ ನಮಗೆ, ಮತ್ತು ನಮ್ಮ ಹಕ್ಕು ನಾವು ಪಡ್ಕೋಬೇಕು ಅಂತ ಓಟ್ ಹಾಕ್ತೀವಿ.
ಹಾಂ ಹಾಂ, ಭಾಳ ಸಂತೋಷ.
ಸಂತೋಷ.
ಜೊತೆಗೆ ಈಗ ಚುನಾವಣೆ ಬಂದಿದೆ, ನಿಮಗೆ ಯಾರಿಗೆ ಆಯ್ಕೆ ಮಾಡಬೇಕು ನಿಮ್ಮ ಇಷ್ಟ?
ಯಾರಿಗೆ ಆಯ್ಕೆ? ನಾವು ಒಬ್ಬರೇ ಮಾ ಆಯ್ಕೆ ಮಾಡಿದ್ರೆ ಏನಾಗುತ್ತೆ?
ಹಾಂ,
ಪ್ರಪಂಚ ಎಲ್ಲ ಆಯ್ಕೆ ಮಾಡಿದ್ರೆ ಆಗುತ್ತೆ.
ಹೌದಾ?
ಹೌದು, ನಾವು ಒಬ್ಬರೇ ಆಯ್ಕೆ ಮಾಡಿಬಿಟ್ರೆ ನಮ್ಮ ಮನೆ ಜನ ಹಾಕ್ಬಿಟ್ರೆ ಓಟ ಬಂದ್ಬಿಡುತ್ತಾ?
ಹ್ಞೂ, ಭಾಳ ಖುಷಿ ನಿಮಗೆ ಚುನಾವಣೆ ಬಂದರೆ ಖುಷಿನಾ?
ಬರಲ್ವಲ್ಲ. ಹಾಂ, ಖುಷಿ ಹಾಕ್
ನಿಮ್ಮ ಊರಲ್ಲೆಲ್ಲ ಎಲ್ಲರೂ ಓಟ್ ಹಾಕ್ತಾರಾ?
ಹಾಕಿಸ್ತೀವಿ. ಎಲ್ಲರೂ ಹಾಕ್ತಾ ಇರೋರ್ ಕೈಲೂ ಮುದುಕರು ಅವರು ಇವರು ಎಲ್ಲ ಕರ್ಕೋಗಿ ಹಾಕಿಸ್ತೀವಿ ಓಟ ನಾವು.
ಹೌದಾ? ಭಾಳ ಸಂತೋಷ ಅಮ್ಮ, ನಮಸ್ಕಾರ.
ಸಂತೋಷ. ನಮ್ಮ ತಮ್ಮ ಚಾಮರಾಜ.
ನಿಮ್ಮ ಹೆಸರು?
ಏನು ಸರ್?
ನಿಮ್ಮ ಹೆಸರು ಹೇಳಿ.
ನಂದಿನಿ ಅಂತ ಸರ್.
ಒಂದು ನಿಮಿಷ ಇರಿ.
ನಂದಿನಿ ಚಿಲಕವಾಡಿ.
ಹಾಂ, ಚುನಾವಣೆ ಬಂದಿದೆ.
ಚುನಾವಣೆಗೆ ಬಂದಿದೆ.
ಹಾಂ ಹಾಂ, ನಿಮ್ಗೇನು ಅನಿಸ್ತಾ ಇದೆ ಈ ಚುನಾವಣೆ?
ಏನಿಲ್ಲ ಸರ್, ಚೆನ್ನಾಗೈತೆ, ಹಾಕೊಡ್ತೀನಿ ಸರ್.
ಹಾಂ, ಯಾರು ಬರ್ಬೋದು ಅನ್ಸುತ್ತೆ ನಿಮಗೆ?
ಇವಾಗ ಕಾಂಗ್ರೆಸ್ ಬರುತ್ತೆ ಅನ್ಕೊಂಡಿದ್ದೀನಿ ಸರ್. ಕಾಂಗ್ರೆಸ್ ಸರ್ ಇವಾಗ ಬರೋದು.
ಹೌದಾ?
ಹೌದು,
ನಿಮಗೆ ಸಂತೋಷನಾ?
ನೋಡ್ಬೇಕು ಸರ್, ಅವ್ರೇನು ಸೌಲಭ್ಯ ಮಾಡಿಕೊಟ್ಟಿಲ್ಲ.
ಹಾಂ, ಯಾರು?
ಚ ಇಲ್ಲಿ ಹೌದು, ಇವಾಗ ಕಾಂಗ್ರೆಸ್ಸಲ್ಲಿ ಬಂದಿರೋದು, ಮನೆ ಇಲ್ಲ ಇವಾಗ, ಏನಿಲ್ಲ ಸರ್.
ಹಾಂ ಹಾಂ ಹ್ಞೂ
ಅದಕ್ಕೆ ಇವಾಗ ನಾವು ಬಡವರು, ತುಂಬ ಜಾಗನೂ ಕೊಡ್ತಾ ಇಲ್ಲ, ಏನಿಲ್ಲ ನಮ್ಮ ಅತ್ತೆ ಮನೆಯವರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ ಸರ್.
ನಿಮ್ಗೆ ಯಾರು ಅನುಕೂಲ ಮಾಡಿಕೊಟ್ಟಿಲ್ವಾ?
ಯಾರು ಇಷ್ಟು ಇಷ್ಟು ವರ್ಷ ಆಯ್ತು ಸರ್, ಯಾರು ಏನೂ ಮಾಡಿಕೊಟ್ಟಿಲ್ಲ.
ಹಾಂ, ಓಟ್ ಕೇಳಕ್ ಬರ್ತಾರೆ.
ಕೇಳ್ತಾರೆ ಸರ್, ಹಾಕಿಸ್ಕೊತಾರೆ, ಪುನಃ ಮತ್ತೆ ಏನು ಅಂತ ಹೇಳ್ತೆ ಹೇಳ್ತಾ ಇಲ್ಲ ಸರ್.
ಹಾಂ ಹಾಂ, ಹೌದಾ?
ಅಂದರೆ ಹಾಕ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಮತ್ತೆ ನಾವು ಅದ್- ಅದಕ್ಕೋಸ್ಕರನೇ ಓಡಾಡ್ತೀವಿ ಸರ್. ನಮ್ಮವರು ಗೆದ್ರೆ ಮಾಡ್ಕೊಡ್ತಾರೆ ಅಂತೋಸ್ಕರ ಹಾಕೊಡ್ತೀವಿ ಸರ್.
ನಿಮ್ಮ ಎಮ್ ಎಲ್ ಎ ಅವ್ರು ಏನು ಮಾಡ್ಕೊಡಲ್ವಾ?
ಎಮ್ ಎಲ್ ಅವ್ರು ಏನು ಮಾಡ್ಕೊಟ್ಟಿಲ್ಲ ಸರ್ ನಮಗೆ ಇದುವರೆಗೆ. ನಾವು ಮದುವಾಗಿ ಹದಿನೆಂಟು ವರ್ಷ ಆಯ್ತು ಸರ್.
ಹ್ಞೂ
ಹದಿನೆಂಟು ವರ್ಷದನು ಈಚೆರಿ ಅತ್ತೆ ಮನೆಯವರು ನಾವು ಕೊಡ್ಬೇಕಾಗಿರೋ ಜಾಗ ಕೊಟ್ಟಿಲ್ಲ.
ಹ್ಞೂ ನಿಮ್ಮ ಎಮ್ ಎಲ್ ಎ ಯಾರು?
M L M L A ಅವರು ಇವರು ಸರ್,
ಯಾರು ಅವ್ರ ಹೆಸರೇನು?
ಯಾರೋ Kumaraswamy sir, K S Krishnamurthy sir.
A R A R Krishnamurthy ಅವರಾ? ಹೌದಾ? ನೋಡೋಣ.
ಹಾಂ, ಕೊಳ್ಳೇಗಾಲ ಸರ್.
ಆಯ್ತಮ್ಮ, ಓಟ್ ಹಾಕಿ, ಓಟ್ ಹಾಕಕ್ಕೆ ಹೇಳಿ ಬೇರೆಯವ್ರಿಗೂ, ಯಾರಿಗಾದ್ರೂ ಹಾಕಿ ಓಟ್ ಹಾಕಿ.
ನೋಡಿ, ಹಾಕೊಡ್ತೇನೆ, ಹೇಳ್ಕೊಡ್ತೀನಿ ಸರ್, ಹಾಕೊಡ್ತೀವಿ ಸರ್. ನಮ್ಮ ಮನೇಲಿ ಅದಕ್ಕೋಸ್ಕರನೇ ಹಾಕಿ ಪರವಾಗಿಲ್ಲ, ಅವ್ರು ಕೊಡಿಸ್ತಾರೆ ಪರವಾಗಿಲ್ಲ, ಅವ್ರು ಇನ್ನೂ ಚೆನ್ನಾಗಿದ್ರೆ ನಮಗೆ ಮುಂದೆ ಬರ್ಸ್ಕೊಡ್ತಾರೆ ಅಂತ ಗೌರವದಿಂದ ಹಾಕೊಡ್ತೀವಿ ಸರ್.
ಹ್ಞೂ, ಆಗ್ಬೋದಾ?
ಅದಕ್ಕೋಸ್ಕರ ಸರ್,
ಧನ್ಯವಾದಗಳು.
ನಿಮ್ಮ ಹೆಸರು?
ಇವತ್ತಿಲ್ಲ ನಾಳೆಗೆ ಕಟ್ಟಿಸ್ಕೊಡ್ತಾರೆ ಅಂದ್ರೆ ವೆಯ್ಟ್ ಮಾಡಬೇಕು ಅಂತ ಕಾಯ್ಕೊಂಡಿದ್ದೀನಿ ಸರ್, ಅಷ್ಟೇನೆ.
ಹ್ಞೂ ಹ್ಞೂ, ಒಳ್ಳೇದಾಗಲ.
ಇನ್ನೇನು ಗಲಾಟೆ ಗಿಲಾಟೆ ಮಾಡ್ಕೊಂಡು ಅದೆಲ್ಲ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಅದಕ್ಕೋಸ್ಕರ.
ಆಯ್ತಾ?
ಸರಿ ಸರ್, ಓಕೆ.
ನಾವು ಮಾದೇಸ್ವಾಮಿ, ನಾವು ದುಡ್ಡಿನ ದೊಡ್ಡವರು, ನಾವು ಇರೋದು ನರೇ ನರೇಂದ್ರ ಕಡೆಯವರು, ಕಾಂಗ್ರೆಸ್ ಕಡೆಯವರು.
ಹಾಂ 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 ಹಾಂ,
ಆದ್ದರಿಂದ ನಂಬರ್ಗಳು ಏನು ಮಾಡ್ಕೊಡ್ತಿಲ್ಲ ಸರ್ ನಮ್ಗೆ.
ಸರಿ.
ನಂಬರ್ಗಳು ಅಂದ್ರೆ ಇವರು ಬಿ ಜೆ ಪಿಲಿ ಅವರ, ಇವ್ರಿಗೇನಕ್ಕೆ ಮಾಡ್ಕೊಡೋದು ಅಂತಾರೆ.
ಹ್ಞೂ ಹಾಂ ಹಾಂ
ಬಿ ಜೆ ಪಿ ಕಡೆಯವರು ಕಾಂಗ್ರೆಸ್ ಹೋದ್ರೆ ಏ ಇವರು ನಮ್ಮ ಕಡೆ ಇಲ್ಲ, ಅವರು ಬಿ ಜೆ ಪಿಲಿರೋದು ಅಂತಾರೆ.
ಹಾಂ ಹ್ಞೂ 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 ಹಾಂ, ಅದಕ್ಕೆ
ಬಿ ಜೆ ಪಿ ತನಕ ಹೋದ್ರೆ ಕಾಂಗ್ರೆಸ್ ಕಡೆಯಲ್ಲಿ ಇಲ್ಲ ಇವರು ಅಂತ ಹೇಳ್ತಾರೆ ಸರ್. ನಮ್ಗೆ ಒಂದು ಲೋನು ಮಾಡಿಕೊಟ್ಟಿಲ್ಲ, ಒಂದು ಮನನೂ ಮಾಡಿಕೊಟ್ಟಿಲ್ಲ ಸರ್.
ಹಾಗಾದ್ರೆ ಓಟ್ ಹಾಕಲ್ವ ನೀವು?
ಹೇಳ್ಕೊಡು ಹಾಕ್ತೀವಿ ಸರ್, ನರೇಂದ್ರಗೆ ಹಾಕ್ತೀವಿ.
ಹಾಂ ಹಾಂ.
ಅಂದರೆ ನಂಬರ್ಗಳು ನಮಗೇನು ಸೌಲಭ್ಯ ಕೊಡ್ತಾಯಿಲ್ಲ,
ಓ, ನಿಮ್ಮ ಗ್ರಾಮ ಪಂಚಾಯತಿಲಿ ನಿಮ್ಮ ಮೆಂಬರ್ಗಳು ನಿಮ್ಗೆ ಯಾವುದೇ ರೀತಿ ಸೌಲಭ್ಯ ಕೊಟ್ಟಿಲ್ಲ.
ಯಾವುದೋ ಸೌಲಭ್ಯ ಕೊಡ್ತಿಲ್ಲ ಸರ್.
ಹಾಂ ಹಾಂ ಹಾಂ
ನರೇಂದ್ರ ಕೊಡ್ತಾನ, ನಂಬರ್ಗಳು ಕೊಡ್ತಿಲ್ಲ.
ಹಾಂ, ಮುಂದಕ್ಕೆ ಏನು ಮಾಡಬೇಕು ಅಂತ ನೀವು?
ಮುಂದಕ್ಕಂದ್ರೆ ನರೇಂದ್ರ ಗೆದ್ರ ನಮ್ಗೆ ಅವ್ರು ಮಾಡ್ಕೊಡ್ತಾರೆ ಸರ್.
ಹಾಂ, ನರೇಂದ್ರ ಅವರು ಎಲೆಕ್ಷನ್ ನಿಂತಿದ್ದಾರಾ?
ನಿಂತಿರೋ ಬೇರೆ ಬೇರೆ ನಿಂತಿರೋ ಸರ್.
ಹಾಂ ಹಾಂ ಹಾಂ, ಯಾರು
ಇವರು ಸ ಎಂತಾರವರು
ಅವ್ರ ಹೆಸರು ಗೊತ್ತಾ?
ಸರ್ ನಮ್ಗೆ ಸುರೇಶ್
ಸುನಿಲ್ ಬಾಸ್.
ಸುನಿ ಸುನಿಲ್ ಬೋಸ್ ಅವರಾ?
ಸುನಿಲ್ ಕೋಸರ್ ಸರ್.
ಕಾಂಗ್ರೆಸ್ ಪಕ್ಷದಿಂದನಾ?
ಹೌದು ಸರ್, ಮಾದೇಸ್ವಾಮಿ ಸರ್.
ಆಯ್ತು, ನಿಮ್ಮ ಹೆಸರು?
ನಮ್ಮ ಹೆಸರು ನಮ್ಮ ಹೆಸರು ಸರ್ ಸಿದ್ಧಾರ್ಥನ್ ಅಂತೇಳಿ ನಮ್ಮ ಹೆಸರು. ಆ, ನೇಟು ಕೊಳ್ಳೇಗಾಲ. ಮತ್ತು ನಮ್ಮದು ಅನುಕ್ಷೇತ್ರದಲ್ಲಿ ಕಳೆದ ಬಾರಿ ನಾನು M L A independent candidate ಆಗಿ ಮಾಡಿದ್ದೆ. ಎಲ್ಲ ನೋಡ್ತಾ ಇದ್ದೀರಿ, ಈಗ ನಮ್ಮ ದೇಶದಲ್ಲಿ ಎಲ್ಲ ರೀತಿ ಕೆಲವರು ಆಶ್ವಾಸನೆ ಕೊಡ್ತಾರೆ, ರಾಜಕೀಯ ಪಕ್ಷದವರು ಆಶ್ವಾಸನೆ ಕೊಡ್ತಾರೆ, ನಡೆಯಲ್ಲ. ಅವ್ರೇನು ಇಷ್ಟಿಷ್ಟ ಬಂದಂಗೆ ಮಾಡ್ಕೊಂಡು ಅವ್ರವ್ರಿಗೆ ಬೇಡ ಬೇಸಲಕ್ಕೋಸ್ಕರ ಮಾಡ್ತಾರೆ. ಅವ್ರು ಯಾರು ಸಾಧನೆ ಮಾಡಿದ್ದೀನಿ ಅಂತ ಕರೆಕ್ಟಾಗಿ ಅವ್ರು ಹೇಳಬೇಕು. ಇನ್ನೊಬ್ಬನ ದೂಷಣೆ ಮಾಡೋದಲ್ಲ, ಇನ್ನೊಬ್ಬನ್ನ ಇದು ಮಾಡೋದಲ್ಲ. ಅವ್ರವ್ರು ಪ ಪ ಅವ್ರವ್ರು ಇದ್ದಾಗ ಅವ್ರವ್ರ ಸ್ಥಿತಿಗಳಲ್ಲಿ ಅವ್ರು ಗೆದ್ದಂಥ ಪಕ್ಷದಲ್ಲಿ ಅವ್ರವ್ರು ಏನೇನು ಮಾಡಿಕೊಟ್ಟಿದ್ದಾರೆ ತಮ್ಮ ಪಕ್ಷದ ಪರವಾಗಿ ಜನಗಳಿಗೆ, ಸಾರ್ವಜನಿಕರಿಗೆ ಅನಾನುಕೂಲತೆ ಇಲ್ಲದಂತಕ್ಕಂಥ ಯಾವ ಕೆಲಸ ಮಾಡಿದೆ ಇದುವರೆಗೂ. ಬೇಕಾದಷ್ಟು ಅಭಿವೃದ್ಧಿ ಆಗಬೇಕಿದೆ ನಗರ ಡಿಸ್ಟ್ರಿಕ್ಟ್, ಬೇಕಾದಷ್ಟು ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕಿದೆ. ರಸ್ತೆಗಳು ಸರಿಯಿಲ್ಲ, ಇದೀಗ ನೋಡಿ ಈಗ ಬರಗಾಲ ಥರ ಬಂದ್ಬಿಟ್ಟಿದೆ, ಕುಡಿಯೋಕ್ಕೆ ನೀರಿಲ್ಲ, ಡ್ಯಾಮಲ್ಲಿ ನೀರುಗಳಿಲ್ಲ, ಕೆರೆ ಕಟ್ಟೆಗಳಲ್ಲಿ ನೀರುಗಳಿಲ್ಲ, ಮಳೆ ಭಾಳ ತೊಂದರೆ ಕೊಟ್ಟಿದೆ, ರೈತರಿಗೆ ಸರಿಯಾದ ವ್ಯವಸ್ಥೆ ಆಯ್ತಾ ಇಲ್ಲ.
ಚುನಾಯಿತ ಪ್ರತಿನಿಧಿಗಳ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರಾ?
ಅವರು ಅವ್ರ ತಕ್ಕನಾಗಿ ಮಾಡ್ತಾರೆ ಸರ್, ಅವ್ರದ್ದೇನು ಅಂಥದ್ದೇನು ಕರೆಕ್ಟ್ ಮಾಡ್ತಾ ಇಲ್ಲ ಅವರು.
ಅಲ್ಲ, ಇದು ಮೂಲಭೂತ ಮೂಲಭೂತ ಸೌಕರ್ಯ ಒದಗಿಸೋದಕ್ಕೆ.
ಮೂಲಭೂತ ಈಗ ಗೆದ್ದಿರ್ತಕ್ಕಂಥ ಪಕ್ಷದ ಜನಗಳು ಸರಿಯಾಗಿ ಯಾರು ಸ್ಪಂದಿಸ್ತಾ ಇಲ್ಲ, ಕಟ್ಸೋಗಳನ್ನ ವಿಚಾರಿಸ್ತಾ ಇಲ್ಲ.
ಹಾ ಹ್ಮ್ ಹ್ಮ್
ಅವ್ರು ಗೆದ್ರು ಅವ್ರನ್ನ ಅನುಕೂಲ ಮಾಡ್ಕೋಬೇಕು, ಮಾಡ್ಕೋತಾ ಇದ್ದಾರೆ ಅಷ್ಟೇ.
ಪುನಃ ಚುನಾವಣೆಗೆ ಬಂದು ಓಟ್ ಕೇಳ್ತಾ ಇದಾರಲ್ಲ.
ಪುನಃ ಕೇಳ್ತಾರೆ, ನಮ್ಮ ಜನ ಜನರ ಮೌಢ್ಯತೆ ಇದೆ.
ಹ್ಮ್ ಹಾ ಹಾ
ಅವ್ರು ಬುದ್ಧಿವಂತರಾಗಿದ್ದರೆ ಅವರು ಈ ಥರ ದುಡ್ಡುಗೋಸ್ಕರ ಓಟ್ಗಳನ್ನ ಮಾರ್ಕತಿರ್ಲಿಲ್ಲ.
ಅಲ್ಲ, ಬುದ್ಧಿವಂತರನ್ನ ದಡ್ರನ್ನಾಗಿ ಮಾಡ್ತಾ ಇದ್ದಾರಾ ಹೇಗೆ?
ದಡ್ರ ಬುದ್ಧಿವಂತರನ್ನ ದಡ್ಡನಾಗಿ ಮಾಡ್ತಾ ಇದ್ದಾರೆ, ಲಂಚ್ಕೋರ್ನಾಗಿ ಮಾಡ್ತಾ ಇದ್ದಾರೆ ಜನ, ರಾಜಕೀಯ ವ್ಯಕ್ತಿಗಳು, ಪ್ರತಿನಿಧಿಗಳು.
ಹಾ, ಯಾರು? ಹಾ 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 ಹ್ಞೂ ಹ್ಞೂ
ಅನ್ಯಾಯದಾಗಿ ಅವ್ರಿಗೆ ದುಡ್ಡು ಕಾಸು ಆಸೆ ತೋರಿಸ್ಬಿಡ್ತಾರೆ.
ಹಾಂ
ಮುಂದಕ್ಕೆ ವಿಶೇಷ ವಿಶಿ ವಿಚಿತ್ರ ಆಗ್ಬಿಡ್ತದೆ, ಎಲ್ಲ ಬೆಲೆಗಳಲ್ಲಿ ಜಾಸ್ತಿ ಆಗಿದೆ.
ನಿಮ್ಮ ಪ್ರಕಾರ ಯಾವ ಥರ ಆಗಬೇಕು ಚುನಾವಣೆ?
ಅದು ನಿಷ್ಪಕ್ಷಪಾತವಾಗಬೇಕು, ಲಂಚ ಮುಕ್ತ ಓ ರಾಜಕೀಯ ನಡೀಬೇಕು, ಒಳ್ಳೆ ಥರ ಮಾಡಬೇಕು.
ಹ್ಮ್ ಹ್ಮ್
ಅವರು ನಾನು ಗೆದ್ದದ್ದು ಮಾಡ್ತಿದ್ದೀನಿ, ನಿಜವಾಗಿ ನಾನು ಜನಗಳ ಕೆಲಸ ಮಾಡ್ತೀನಿ, ದೇಶದ ಅಭಿವೃದ್ಧಿ ಮಾಡ್ತೀನಿ ಅನ್ನೋ ಅಂತಂಥವ್ರಿಗೆ ಅಂಥವ್ರಿಗೆ ಓಟನ್ನು ಹಾಕಬೇಕು, ಗೆಲ್ಲಿಸ್ಬೇಕು, ದೇಶ ಅಭಿವೃದ್ಧಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದರೆ ಲಂಚಕೋರ್ತನ, ಮೋಸ, ದಗೆ ಎಲ್ಲ ನಡೀತಾ ಇರ್ತದೆ. ಬ್ರಿಟಿಷರ್ ಬ್ರಿಟಿಷರ ಕಾಲ ಥರ ಆಗ್ಬಿಟ್ಟಿದೆ. ಇನ್ನು ಬ್ರಿಟಿಷರು ಹೋಗಿಲ್ಲ, ನಿಮ್ಮ ದೇಶದಲ್ಲೇ ನಮ್ಮ ದೇಶದಲ್ಲಿ ಅವರನ್ನಾಗದ ಆ ಥರ ಉಳ್ಕೊಬಿಟ್ಟಿದೆ.
ಮುಂದೆ ನಿಮ್ಮ ಪ್ರಕಾರ ಯಾವ ಪಕ್ಷ ಬಂದ್ರೆ ಉಳಿತು ಅಂತ ಈ ಕ್ಷೇತ್ರಕ್ಕೆ?
ಸರ್, ಅದು ಹೆಂಗೆ ಹೇಳೋಕ್ಕಾಗುತ್ತೆ? ಒಂದೊಂದು ರೀತಿ ಅಭಿವೃದ್ಧಿ ಆಗಬೇಕು ಅಂತಂದರೆ ಈಗ ಬಿ ಜೆ ಪಿ ಬರಬೇಕು, ಬಿ ಜೆ ಪಿ ಬರಬೇಕು ಅಂತ ಎಲ್ಲರ ಅಭಿಪ್ರಾಯಗಳು ಸುಮಾರಿದೆ.
ಅಲ್ಲ, ಅಭಿವೃದ್ಧಿ ಆಗ್ಬೇಕಲ್ಲ, ಅಭಿವೃದ್ಧಿ ಪಥದತ್ತ ಬಿಜೆಪಿ ಬರ. ಹ್ಮ್ ಹ್ಮ್
ಡೆವಲಪ್ ಆಗಿದೆ. ಅವರು ಜಿ ಎಸ್ ಟಿ ಒಂದು ಜಾಸ್ತಿ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಜಿ ಎಸ್ ಟಿಗಳು ಮಾಡಬಾರ್ದು, ಹತ್ರ ಜನಗಳಿಗೆ ತುಂಬ ತೊಂದರೆ ಆಗಿದೆ ಅದರಿಂದ.
ಹ್ಮ್ ಹ್ಮ್
ಗ್ಯಾಸ್ದು ಬೆಲ್ಲ ಬೆಲೆಗಳೆಲ್ಲ ಜಾಸ್ತಿ ಮಾಡಿದ್ದಾರೆ. ಆಮೇಲೆ ಯಾವುದೋ ಒಂದು ಸ್ಕೂಟರ್ಗಳ ನಂಬರ್ಗಳ ಬೇರೆ ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದರಿಂದ ಜನಗಳಿಗೆ ಏನು ಉಪಯೋಗ?
ಹ್ಮ್ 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 H S P R.
ಅದು ಯಾವುದೋ ನಂಬರ್ಗೆ ಕೇಳ್ತಿರಲ್ಲ ಸಾಹೇಬ್ರೆ, H S B R ನಂಬರಿಂದ ಚೇಂಜ್ ಮಾಡೋದ್ರಿಂದ ಏನು? ಹಾಂ, ಒಂದು ಒಂದು ಗಾಡಿಗೆ ಚೇಂಜ್ ಮಾಡ್ಬೇಕಾದ್ರೆ ಒಂದು ವರ್ಷದಿಂದ ಎರಡು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಹ್ಮ್
ಅರವತ್ತೆಪ್ಪತ್ತು ಕೋಟಿ ಇರ್ತಕ್ಕಂಥ ನಮ್ಮೊಂದು ವೆಹಿಕಲ್ ತಗೊಂಡಿರ್ತಾರೆ, ಅಷ್ಟು ಜನಗಳಿಗೆ ದುಡ್ಡು ಬರ್ತದೆ, ಎಲ್ಲಿ ಹೋಗುತ್ತೆ ದುಡ್ಡು? ಅದ್ರ ಮಾಡೋ ಉದ್ದೇಶ ಏನು? ಅದರಿಂದ ಏನು ಉಪಯೋಗ?
ಹಾಗಾದ್ರೆ ಬಿಜೆಪಿ ವೋಟ್ ಮಾಡೋವಾಗಿಲ್ಲ ನಿಮ್ಮ ಪ್ರಕಾರ ಈ ತರ ಆದ್ರೆ?
ಅಲ್ಲಲ್ಲ, ಅದು ಯಾಕೆ ಅದೇ ಅಂದರೆ ಮಾಡಿ ಅವರೇ ಮಾಡಿದಾರೆ ಅಂತ ಲೆಕ್ಕ ಆಯ್ತು ನೀವು ಹೇಳೋದು.
ಹ್ಮ್ ಕೇಂದ್ರ ಸರ್ಕಾರ ಅವ್ರದೇ ತಾನೆ?
ಇದೆಲ್ಲ ಮಾಡ್ತಿರೋದು ಅವರೇ, ಕೇಂದ್ರ ಸರ್ಕಾರ ಅವ್ರದ್ದೇ, ಅವರು ಮಾಡ್ತಾ ಇದ್ದಾರೆ ಈಗ.
ಹಾ, ನಿಮ್ ಪ್ರಕಾರ ಯಾರು ಬಂದ್ರೆ ಉತ್ತಮ ಅಂತ ಭಾರತ ದೇಶದಲ್ಲಿ?
ಭಾರತ ದೇಶದಲ್ಲಿ ಅಂದರೆ ಏನು ಸಾಹೇಬ್ರು ಹೇಳೋದು, ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಅಧ್ಯಕ್ಷರು ಮಾಡಿದ್ದಾರೆ,
ಕ್ಯಾಂಡಿಡೇಟ್.
ಹ್ಮ್
ರಾಹುಲ್ ಗಾಂಧಿನ ಪ್ರಧಾನಮಂತ್ರಿ ಮಾಡಿ ಅಂತ ಕೇಳ್ತಾವ್ರೆ.
ಹ್ಮ್ ಹ್ಮ್
ನಾವು ಯಾರು ಅಂತ ಕೇಳೋದು ನಾವು?
ಪರಮೇಶ್ವರ್ ಪರಮೇಶ್ವರ್.
ನಿಮ್ಮ ಪ್ರಕಾರ ಯಾರು ಆಗ್ಬೇಕು? ನಿಮ್ಗೆ ಯಾವ ಆಸೆ, ನಿಮ್ಮ ಆಸೆ ಹೇಳಿ.
ಸರ್, ನಾವೆಲ್ಲ ಮೊದಲಿಂದ ಕಾಂಗ್ರೆಸ್ ಇದ್ದದ್ದು, ಬಟ್ ನಮ್ಮ ತಂದೆ ಕಾಂಗ್ರೆಸ್ಲೇ ಇದ್ದದ್ದು, ನಾವು ಕಾಂಗ್ರೆಸ್ಲೇ ಬೆಳೆದವರು. ಬಟ್ ಅವರು ನಮ್ಮನ್ನು ಸರಿಯಾಗಿ ಗೆದ್ದಂಥ ಪ ಅಭ್ಯರ್ಥಿಗಳದ್ದು ನಮ್ಮನ್ನು ಸರಿಯಾಗಿ ಗುರುತಿಸ್ಲಿಲ್ಲ.
ಈಗ ಗಣನೆ
ನಾವು ಲೀಡರ್ಗಳಂತ ನಮ್ಗೆ ಬೇಕಾದಷ್ಟು ಕೆಲಸಗಳು ಮಾಡಿಕೊಟ್ಟಿದ್ದೀವಿ, ಸಾರ್ವಜನಿಕ ಕೆಲಸಗಳು, ಜಿಲ್ಲಾದ್ಯಂತ ಕೆಲಸಗಳು ಮಾಡಿಕೊಟ್ಟಿದ್ದೀವಿ, ಬ್ಯಾಂಕ್ ಸಾಲಗಳು ಮಾಡಿಸ್ಕೊಟ್ಟಿದ್ದೀವಿ, ಹಳ್ಳಹಳ್ಳಿಗೆ ಹೋಗಿ ಜನಗಳ ಕಷ್ಟಗಳು ವಿಚಾರಿಸ್ತೀವಿ, ಕೋರ್ಟು ಕಚೇರಿಗಳಿಗೆ ಜನಗಳು ಸ್ಪಂದಿಸ್ತೀವಿ.
ಹ್ಮ್
ನಮ್ಮನ್ನ ಯಾರು ಗುರುತಿಸೋದೇ ಇಲ್ಲ, ಓಟೇ ಹಾಕಲ್ಲ.
ಹ್ಮ್
ಆದರೂ ನನಗೆ ವಿತೌಟ್ ಕ್ಯಾನ್ವಾಸ್ ಇಲ್ಲ ನಾನು ಸಾವಿರಾರು ಓಟ್ ತಗೊಂಡಿದ್ದು ನಾನು ಅಲ್ಲಿ ಅದು ಕ್ಷೇತ್ರದಲ್ಲಿ ಓಟ್ ತಗೊಂಡಿದ್ದೀನಿ ನಾನು. ಹಾಗಾಗಿ ಬ ಹೇಳ್ಬೇಕು, ಯಾಕಂದರೆ ಜನಗಳ ಪ ಪ್ರಜೆಗಳ ಪ್ರತಿನಿಧಿಗಳು ಅಂದಾಗ ಲೆಕ್ಕ, ಅವ್ರು ಯಾರು ಹೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬೂತ್ಗೆ ಹೋಗೋದಕ್ಕೆ ಆಗ ತನಕ ಯಾರು ನಂಬೋಕ್ಕಾಗಲ್ಲ, ಅವ್ರು ಏನು ಬೇಕಾ ಚೇಂಜ್ ಆಗ್ಬಿಡ್ತಾರೆ. ಹಾಗಾಗಿ ದೇವ್ರ ಚಿತ್ತ ಸರ್, ನಾವೇನು ಹೇಳೋಕ್ಕಾಗಲ್ಲ, ನಾವು ಅಂಥವ್ರೇ ಬರ್ಬೇಕು ಅಂಥವ್ರು ಬರಬೇಕು ಅಂತೇನಿಲ್ಲ. ಒಳ್ಳೆ ಬರಲಿ, ಒಳ್ಳೆ ವ್ಯಕ್ತಿ ಬರಬೇಕು, ದೇಶ ಉದ್ಧಾರ ಮಾಡೋದಕ್ಕೆ ಬರಬೇಕು ಅಷ್ಟೆ.
ಈ ಈ ಇಬ್ಬರು ಅಭ್ಯರ್ಥಿಗಳಲ್ಲಿ ಯಾರು ಸೂಕ್ತ?
ಯಾರು ಸೂಕ್ತ ನಿಮ್ಗೆ, ಯಾರು ಯೋಗ್ಯರು ಅನ್ಸುತ್ತೆ?
ಈ ಅಭ್ಯರ್ಥಿಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸೂಕ್ತನ, ಬಿ ಜೆ ಪಿ ಅಭ್ಯರ್ಥಿ ಬಾಲರಾಜ್ ಅವ್ರು ಸೂಕ್ತನ?
ಬಾಲರಾಜ್ ಅವರು ಲೋಕಲ್ನವರೇ, ಅದೆಲ್ಲ ಆಲ್ರೆಡಿ ಮಾಡಿದ್ದಾರೆ, ನಮ್ಮನವ್ರು ಗೊತ್ತಿರ್ತಕ್ಕಂಥ ವಿಚಾರ.
ಹ್ಮ್
ಬಟ್ ಅವ್ರು ಬೋಸ್ ಅವ್ರು ನಮ್ಗೆ ಅವರು ಕಾಂಟ್ಯಾಕ್ಟ್ ಇಲ್ಲ, ಅವರು ಬೇರೆ ಕಡೆ ಇದ್ದವರು, ಅವರು ನಮ್ಮ ಪರಿಚಯ ಇಲ್ಲಿರ್ತಕ್ಕಂಥವ್ರು.
ಪರಿಚಯ ಇಲ್ಲ, ಹೊಸ ಮುಖ.
ಈಗ ಆಲ್ರೆಡಿ ಆಲ್ರೆಡಿ ಕ್ಯಾಂಡಿಡೇಟ್ ಆಗಿದ್ದವರು ಕೆಲಸ ಮಾಡಿದರೆ ಮಾಡಿದ್ದಾರೆ.
ಹ್ಮ್.
ಹಾಗಾಗಿ ನಿಮ್ಗೆ ಬಾಲರಾಜು ಬರಬೇಕು ಅಂತ ಆಸೆ ನಿಮ್ಗೆ.
ಹಾಗಾಗಿ ಬಾಲರಾಜು ಬಂದರೆ ಒಳ್ಳೇದು ಅನಿಸುತ್ತೆ.
ಧನ್ಯವಾದಗಳು.
ಇವ್ರಿಗೆ ಇವ್ರ ಗೆದ್ರೆ ನಮಗೇನೂ ಇಲ್ಲ, ಯಾಕಂದರೆ ನಾವೆಲ್ಲ ಕಾಂಗ್ರೆಸ್ನವ್ರು ಇದ್ದರಿಂದ ಜನಗಳು ಏನು ಮಾಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ.
ನಿಮ್ಮ ಹೆಸರು?
ಸಿದ್ಧಾರ್ಥನ್ ಅಂತೇಳಿ ನನ್ನ ಹೆಸರು, ಸಿ ಸಿದ್ಧಾರ್ಥನ್.